Garuda Express, an international courier service.
ಮತ್ತೊಂದು ಹೊಸ ಆಫರ್ ಹೊತ್ತು ತಂದಿದೆ ಜಿಯೋ. reliance jio ಯಾವಾಗಲೂ ಸಂಚಲನಾತ್ಮಕ ಕ್ರಿಯೆಗಳನ್ನ ಮಾಡೋದ್ರಲ್ಲಿ ಎತ್ತಿದ ಕೈ. ಹೀಗಾಗಿ reliance jio ಗ್ರಾಹಕರಿಗಾಗಿ ಮತ್ತೊಂದು ಹೊಸ ಯೋಜನೆಯನ್ನ ಆರಂಭ ಮಾಡಿದೆ. ಅದು ಏನಪ್ಪಾ ಅಂದ್ರೆ, ಜಿಯೋ ಈ ಹೊಸ ಆಫರ್ ಮತ್ತೊಮ್ಮೆ ಉಳಿದ ಟೆಲಿಕಾಂ ಕಂಪನಿಗಳ ನೋವಿಗೆ ಕಾರಣವಾಗಿದೆ ಅಂತ ಕೂಡ ಹೇಳ್ಬೋದು. reliance jio ತನ್ನ ಗ್ರಾಹಕರಿಗಾಗಿ ಹೆಚ್ಚುವರಿ 20% ಡೇಟಾನ ನೀಡುವುದಾಗಿ ಘೋಷಣೆ ಮಾಡಿದೆ. LYF smartphone ಇರುವ ಗ್ರಾಹಕರು ಈ ಯೋಜನೆಯ ಲಾಭ ಪಡೆಯಲಿದ್ದಾರೆ. LYF smartphone ಹೊಂದಿರುವ ಎಲ್ಲರಿಗೂ ಈ ಆಫರ್ ಲಭ್ಯವಿಲ್ಲ. 6,600ರಿಂದ 9,700 ರೂಪಾಯಿ ಒಳಗಿನ LYF smartphone ಹೊಂದಿದವರು ಮಾತ್ರ ಈ ಯೋಜನೆಯ ಲಾಭ ಪಡೆಯಬಹುದಾಗಿದೆ. ಜೊತೆಗೆ ಸ್ಮಾರ್ಟ್ಫೋನ್ ವಾಟರ್ ಮಾಡೆಲ್ ಆಗಿರಬೇಕೆಂದು ಕಂಪನಿ ಹೇಳಿದೆ. ನಿಮ್ಮ ಬಳಿಯೂ LYF smartphone ಇದ್ದು ಜಿಯೋ 1 GB data ಪಡೆಯುತ್ತಿದ್ರೆ ಇನ್ ಮುಂದೆ 1 GB ಬದಲು 1.2 GB data ನಿಮಗೆ ಸಿಗಲಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.